ಓ ಲಕ್ಷ್ಮಿ ಏನು ಹಿಡ್ಕೊಂಬತ್ತಾವಳಲ್ಲ. ಓ ಸವಿತಕ್ಕ ಇಲ್ಲೇ ಇದೆಯಾ? ನಿನ್ನೆ ಹುಡಿಕೊಂಬಂದೆ. ಏನವ ಲಕ್ಷ್ಮಿ, ಏನು ಕೈಯಲ್ಲಿ ಹಿಡ್ಕೊ ಬಂದಿದಿ? ಏನು ಸಮಾಚಾರ, ಏನದು? ಅಕ್ಕ ಏನು ಇಲ್ಲ ಕಣ್ ತಗೋ, ಒಬ್ಬಿಟ್ನುವೇ ನಾಲ್ಕು ಚಕ್ಲಿನೂ ಮಡಿಕೊಂಡು ಬಂದಿದ್ದೀನಿ ಕಂತೆ, ಈ ಬಾಕ್ಸಲ್ಲಿ ಹಾಕೊಂಡ್ ಬಂದಿದ್ದೀನಿ ತಗೋ, ಒಡಿಕ್ ಮಡಿಕ್. ಏ ನಮ್ಗೇನು ಮಾಡಕ್ ಹೋಗವ, ನಾವು ಮಾಡಿರೋಕಂತೆ ಒಬ್ಬಿಟ್ಟ. ಅಕ್ಕ ಹಬ್ಬ ಅಂದಮೇಲೆ ಎಲ್ಲರ ಮನೇಲೂ ಮಾಡೇ ಮಾಡಿರ್ತಾರೆ, ನೀನು ಬೇಳೆ ಒಬ್ಬಿಟ್ಟು ತಾನೇ ಮಾಡಿರೋದು? ನಾನು ಕಾಯಿ ಒಬ್ಬಟ್ಟು ಮಾಡಿದ್ದೀನಿ ತಗೋ, ತಿನ್ಬಿಟ್ಟು ಹೇಳು ಹೆಂಗವೆ ಚೆನ್ನಾಗವ ಅಂತ. ತಗೋ ಚಕ್ಲಿನೂ ಮಾಡಿದ್ದೆ, ಅದನ್ನೂ ಇಟ್ಟಿವ್ನಿ ನೋಡು, ನಿನ್ನ ಗಂಡಂಗೂ ಕೊಡು, ಹೆಂಗೆ ಮಾಡಿದೆ ಅಂತ ಹೇಳು, ಚೆನ್ನಾಗವ ಇಲ್ವೋ, ಏನು ಹೆಚ್ಚಾದ್ವಿ ಏನು ಕಮ್ಮಿ ಆಗದೆ ಅಂತ ಹೇಳಕ್ಕ. ತಗೋ ಮಡಿಕೋ ಬೇಗ, ಅಲ್ಲಿ ಮನೆ ಪಕ್ಕದ ಮನೆಯವ್ಳು ನೋಡಿದ್ರೆ ನಮ್ಮ ಅತ್ತೆ ತೊಗೊಂಡೋಗಿ ಹೇಳ್ತಾಳೆ, ತಗೋ ಒಳ್ಳೆಕ್ ಮಡಿಕೋ ಬೇಗ ಕೊಡು. ಏ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀಯಾ? ಬಾ ಒಳ್ಳಿಕೆ ಬಾ ಬವ್ವ ಒಳ್ಳಿಕೆ, ಒಂಚೂರು ಕಾಪಿ ಮಾಡ್ತೀನಿ ಕುಟ್ಕೊಂಡು ಹೋಗುವ ಬಾ. ಏ ಬೇಡಕ್ಕಂತ ಹೋಗಕ್ಕ, ಹೋಗು ಬೇ ಕಾಫಿ ಏನು ಮಾಡಕ್ಕೆ ಈಗ, ನಾನು ಟೀ ಕುಡ್ಕೊಂಬಂದಕ್ಕಂತ ಬೇಡಕ್ಕಂತ ಹೋಗಕ್ಕ. ಏ ಬರ್ಲೆ ಚೆನ್ನಾಗಿ ಮಾಡ್ತೀನಿ ಕಂತೆ. ಅಯ್ಯೋ ನೀನು ಚೆನ್ನಾಗಿ ಮಾಡಕ್ಕಿಲ್ಲ ಅನ್ನಕ್ಕ, ಹಂಗಲ್ಲ ಕಣಕ್ಕ, ಈ ಕುಡ್ಕ ಬಂದಕ್ಕಂತ ಬೇಡಕ್ಕಂದ್ಬಿಡು. ಏ ಬಾರ್ಲೆ ಒಂಚೂರು ಕುಡ್ಕೊಂಡು ಹೋಗುವೆ. ಸರಿ ನಡಿ. ಮಾಡದ್ದ ಒಳಿಕೆ ಮಡಗ್ದೆಲ್ಲ ಅಡುಗೆ ಮನೆಗೆ ಮಾಡದ್ದೆ. ಕುತ್ಕವ ಇಲ್ಲೇ ಕಟ್ಟೆ ಮೇಲೆ? ಹ್ಞೂ ಬಾಕ ಕುತ್ಕೊಳ್ಳೋಣ, ಒಂದು ಐದು ನಿಮಿಷ ಮಾತಾಡೋಣ ಕುತ್ಕೊಂಡು. ಇಲ್ಲೇನಕ್ಕ ಅಂದೆ ಸಮಾಚಾರ? ನಿಮ್ಮ ಐದ ಎಲ್ಗೋದ? ನಮ್ಮ ಐದ ಬೆಳಿಗ್ಗೆನೆ ತಿಂಡಿ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಯ್ತು. ಇವನೆಲ್ಲೋ ನಮ್ಮ ಮನೆಯವನು ಎಲ್ಲೋ ಎಲ್ಲೋ ಊರು ಸುತ್ತಕ್ಕೆ ಹೋಗಿರ್ಬೇಕು, ಅದು ಎಲ್ಲೋಗೋನೋ ಏನು ಕತೆನೋ ನಾನು ಕಾಣೆ. ಕೂತಿರು ಒಂಚೂರು ಟೀ ಮಾಡ್ಕೊಂಬತ್ತೀನಿ. ಅಕ್ಕ ಬೆಳಕನಕ್ಕ, ನನಗೆ ಗ್ಯಾಸ್ಟ್ರಿಕ್ಕು ಎದೆ ಉರಿತದೆ, ಬೇಡ ಬೇಡ ಕೂತ್ಕೊಂಡು ಐದು ನಿಮಿಷ ಮಾತಾಡ್ಕೊಂಡು ಹೋಯ್ತೀನಿ. ಮತ್ತೆ ಇನ್ನೇನವ ಸಮಾಚಾರ? ಎಂಥ ಸೀರೆ ತಗೊಂಡೆ? ಅಕ್ಕ ನಾನು ಸುಮಾರಾಗಿರೋ ಕ್ರೇಪ್ ಸಿಲ್ಕ್ ನಂಗಿರೋದ ಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ತೆಗೆಸ್ಕೊಂಡೆ ಕಣಕ್ಕ. ನೀನೆಂತ ತೆಗೆಸ್ಕೊಂಡೆ? ನಮ್ಮನೆಯವನು ನಮ್ಮನೆಯವನು ಹುಟ್ಟು ಜುಗ್ ನನ್ನ ಮಗ, ಮೂರು ಸಾವಿರ ರೂಪಾಯಿ ಎಲ್ಲ ಮೂರು ರೂಪಾಯಿನೂ ಕೊಡೋಕ್ಕಿಲ್ಲ ಅವನು. ನಾನು ನಂತ ಕೂಡ್ ಕೂಡಿಸ್ಕೊಂಡಿದ್ದಿತ್ತ, ಅದರಲ್ಲೇ ಹೋಗ್ಬಿಟ್ಟು ಒಂದು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಇನ್ನೊಂದು ತಗೊಂಬಂದು ಮಾಡಿಕೊಂಡಿದ್ದೆ ಯಾವಾಗಲೂ, ಅದನ್ನೇ ಉಟ್ಕೊಂಡೆ ಕಣ. ಹೋಲಿ ಬಿಡು, ಇನ್ನೇನು ಮಾಡ್ತಿ? ನಿನ್ನ ಆದ್ನಿಗೆ ಎಂತ ತಂದಿದ್ದೆ? ನನ್ನ ಆದ್ನಿಗೆ ನಮ್ಮ ಅತ್ತೆನೇ ಸಾವಿರ ರೂಪಾಯಿ ಕೊಟ್ಟಿದ್ಲಾ, ಅದರಲ್ಲಿ ಒಂದು ಆರುನೂರು ರೂಪಾಯಿನ ತಗೊಂಡು ಬಂದೆ. ಚೆನ್ನಾಗದೆ ಕನಕ. ಅದೇನು ಚು ಪಿಟ್ಟಿಂಗ್ ಚುಚ್ಚಿದಳೋ ಮಗಳು ಗೊತ್ತಿಲ್ಲ, ಏನೋ ಮೊನ್ನೆ ಹಬ್ಬ ಅನ್ನೋದು ಕಾಣ್ದಾನೆ ಬೈತಾನೆ ಅವಳೇ, ಚೆನ್ನಾಗಿರತ್ತಂದಿಲ್ಲ ನೀನು ಆರುನೂರು ರೂಪಾಯಿ ತಂದಿದ್ಯಾ, ನನ್ನ ದುಡ್ಡು ವಾಪಸ್ ಕೊಡು ಅಂತವಳೆ. ನಾನೆಲ್ಲಿಂದ ತರ ನನ್ನ ದುಡ್ಡು ವಾಪಸ್ ಕೊಡಕ್ಕೊಳ್ಗೆ ಅನ್ಕೊಂಡು ಸುಮ್ಮನೆ ಆದೆ ನಾನು. ಆಮೇಲೆ ಯಾರನ್ನು ಬೇಕಾದ್ರೂ ಒಪ್ಪಿಸ್ಬಿಡ್ಬೋದು, ನಮ್ಮ ಅತ್ತೆನ ಒಪ್ಸಕ್ಕಾಕಿಲ್ಲ ಮಾತ್ರ. ಅತ್ತಂದ್ರೆ ಇದಂತಾಳೆ, ಇದಂದ್ರೆ ಅದಂತಾಳೆ. ನಿಮ್ಮ ಅತ್ತೆ ಹಂಗೆ ಯಾಕಂತ ತಗೋ, ನಾನು ನೋಡಿಲ್ವಾ? ಮಗಳು ಒಂದು ಸಾವಿರ ರೂಪಾಯಿ ಕೊಟ್ಟೋಳಲ್ಲ, ನಿಂಗೊಂದು ಐನೂರು ರೂಪಾಯಿ ಕೊಡೋಳು, ತಗೊಳಮ್ಮಿ ಬಳೆ ತೋಡ್ಸ್ಕೊ ಅಂತ, ಅದಾಕಿಲ್ಲ ಅವಳಿಗೆ. ಓಹೋ ಅವೆಲ್ಲ ಆಗ್ಬಿಟ್ಟತ್ತ ಅವಳಿಗೆ, ಅವಳಿಗೆ ನನಗೆ ಕೊಡೋದಂದ್ರೆ ಕೈ ಬರೋಕಿಲ್ಲ, ಏನಿದ್ರು ಮಗ್ಳಿಗೆ ಮಾತ್ರ. ಸರಿ ಕನಕ ಬರ್ತೀನಿ, ಟೈಮ್ ಆಯ್ತದೆ.
ಹ್ಞೂ ಸರಿ ಕಣವ, ನಾಳೆಗೆ ಬಾ ಆಯ್ತಾ. ನೋಡು ನೋಡು, ಅದು ಎತ್ತಾಗ ಹೋಗಿದ್ಲು, ಇತ್ತ ಕಡೆಯಿಂದ ಬರ್ತಾವಳಲ್ಲ. ಎಲ್ಲಿಗ್ಲ ಹೋಗಿದ್ದೆ ಲಕ್ಷ್ಮಿ? ನಾನು ಇಲ್ಲೆಲ್ಲ ಹುಡುಕ್ತಾ ಕೂತೀವ್ನಿ. ನಾನೆಲ್ಗೋಗಣ, ಇಲ್ಲೇ ಹೋಗಿದ್ದೆ. ಸರಿ, ಒಂಚೂರು ನಂದು ನಿನ್ನೆ ನಿಂಗೆ ಹಾಕೊಳಕ್ಕೆ ಅಂದ್ಬಿಟ್ಟು ಒಂದು ಸರ ಕೊಟ್ಟಿದ್ನಲ್ಲ, ಅದು ಕೊಡಿಲಿ ಒಂಚೂರ. ಯಾಕತ್ತೆ? ಕೊಡ್ತೀನಿ ಬುಡಿ. ಏ ಕೊಡ್ಲೇ ಇಲ್ಲಿ, ಆ ಗಣಪತಿ ತಕೋ ಕರೆದ್ಬಿಟ್ಟು ಹೋಗವೆ, ಐಕ್ಲೆಲ್ಲ ಹೋಗ್ಬಿಟ್ಟು ಬರ್ತೀನಿ, ಹಂಗೆ ಬರೀಕತ್ತಲ್ಲ ಹೋಗೋಣ. ಕೊಡಿಲಿ, ಆ ಸರವ ಹಾಕೊಂಡು ಹೋಗ್ತೀನಿ, ಎಲ್ಲರೂ ಬರ್ತಾರೆ ಇವತ್ತು ಪೂಜೆಗೆ. ಅಯ್ಯೋ ನೆನ್ನೆ ಕೊಟ್ಬಿಟ್ಟು ಹಾಕು ಅಂದ್ಬಿಟ್ಟು ಆಲೆ ಕೇಳ್ತಾ ಇದ್ದೀರಲ್ಲತ್ತೆ, ಕೊಡ್ತೀನಿ ತಗೊಳ್ಳಿ ಆಯ್ತು. ಒಳಗಡೆ ಮಡಗಿವನಿ ತಗೊಬಂದು ಕೊಡ್ತೀನಿ ತಡೀರಿ. ತುರುಗು ಬೇಗ ಹೋಗ್ಬೇಕು, ಟೈಮ್ ಆಯ್ತದೆ.
ಹ್ಞೂ, ಒಯ್ತಾ ಇದ್ದೀನಿ ತಡೀರಿ.
ಅಯ್ಯೋ ಇದು ಎಲ್ಲಿಟ್ಬಿಟ್ನಪ್ಪ ನಾನು ಸರವ ನೆನ್ನೆ ಬಿಚ್ಚಿ. ಅಯ್ಯೋ ಇದು ಎಲ್ಲಿ ಹುಡ್ಕಿದ್ರು ಸಿಗ್ತಾ ಇಲ್ವಲ್ಲ, ನನ್ನ ಅಡುಗೆ ಮನೇಲೆ ಇಟ್ಟಿದ್ದ ನೆನಪು, ಅದು ಎಲ್ಲಿಟ್ಬಿಟ್ಟೆ ನಾನು. ಅಯ್ಯೋ ಈ ಅಮ್ಮ ಬೇರೆ ಈಗಲೇ ಕೇಳ್ತಾವಳಲ್ಲಪ್ಪ, ಎಲ್ಲಿ ಹುಡುಕ್ತಾ ನಾನು. ತಗಬಾರ್ಲೆ ಬೇಗ, ಟೈಮ್ ಆಯ್ತು. ಹ್ಞೂ ತಂದೆ ತಂದೆ. ಅಯ್ಯೋ ದೇವ್ರೆ, ಎಲ್ಲಿ ಹುಡ್ಕಿದ್ರು ಸಿಗ್ತಾ ಇಲ್ವಲ್ಲ, ಎಲ್ಲಿಟ್ಬಿಟ್ಟೆ ನಾನು. ಅಯ್ಯೋ ದೇವ್ರೆ, ಈ ಅಮ್ಮ ಕೇಳಿಸ್ಕೊಂಡ್ರೆ ಬಿಟ್ಟಲ್ಲ ನನ್ನ. ಅಯ್ಯೋ ಎಲ್ಲಿ ಬೇರೆ ಸಿಗ್ತಾ ಇಲ್ವಲ್ಲಪ್ಪ. ತಡಿ, ಹೆಂಗಾರ ಮಾಡ್ಬಿಟ್ಟು ಇವತ್ತು ಹಂಗೆ ಕಳ್ಸೋಣ, ಅವ್ಳು ಬರೋದು ಹುಡುಕ್ ಮಾಡ್ಗನ. ಇಲ್ಲ ಅಂದರೆ ಇನ್ನೊಂದ್ಸತಿ ಹೀಗೆ ಹಾಕೊಳಕ್ಕೆ ಕೇಳ್ದಾಗ ಕೊಡೋಕಿಲ್ಲ, ಅಲ್ಲಿ ಇಲ್ಲಿ ಮಡಗ್ತೀವಿ ಹೋಗು ಅಂತ ಬೈದ್ಬಿಡ್ತಾಳೆ. ಹ್ಞೂ ತಡಿ, ಹಂಗೆ ಕಳ್ಸೋಣ. ಎಲ್ಲೆಲ್ಲ ಸರ ಇಷ್ಟೊತ್ತು ಬೇಕಾ ತರಕ್ಕೆ ನಿಂಗೆ? ಅಯ್ಯೋ ಅತ್ತೆ, ಅದು ನಿನ್ನೆ ಬಿಚ್ಚಾಕ್ಬೇಕಾದ್ರೆ ಎಣ್ಣೆ ಹಾಕೊಂಡ, ಆ ಎಣ್ಣೆ ಎಲ್ಲ ಸರಕ್ಕೆ ಇಳ್ಕೊಬಿಟ್ಟದೆ. ಅದಕ್ಕೆ ಒಂಚೂರು ತೊಳೆದ್ಬಿಟ್ಟು ಕೊಡ್ತೀನಿ. ಇವತ್ತು ಹೋಗ್ಬಿಟ್ಟು ಬರೋಗಿ ದೇವಸ್ಥಾನಕ್ಕೆ, ನೀವು ಬರೋಷ್ಟಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಕೊಡ್ತೀನಿ. ಅಯ್ಯೋ ಅದು ಹಾಕೊಂಡು ಹೋಗದೆ ಇದ್ರೆ ಏನೋ ತಗೊಳತ್ತೆ, ಕತ್ಲೆ ಹೊತ್ತು ಇನ್ನೇನೋ ಸಂಜೆ ಮುಸಂಜೆ ಬರೋಷ್ಟಲ್ಲಿ ರಾತ್ರಿ ಆಯ್ತದೆ. ಹೋಗಿದ್ದು ಬರೋಗಿ, ನಾನು ತೊಳೆದು ಮಡಗಿರ್ತೀನಿ, ಆಮೇಲೆ ಬಂದ್ಮೇಲೆ ಕೊಡ್ತೀನಿ ಹೋಗಿ. ಅದೇನೇನು ಆಟ ಆಡಿರೋ, ಕೊಡಿಲಿ ಹಾಕೊಂಡು ಹೋಗ್ಬಿಟ್ಟು ಬರ್ತೀನಿ ಅಂದರೆ ನಂದ ನನಗೆ ಕೊಡೋಳು. ಹೋಗೋ ತೊಳೆಯೋಗು. ಯಪ್ಪ ಎಲ್ಲಿ ಹುಡ್ಕಿದ್ರು ಸಿಗ್ತಾ ಇಲ್ವಲ್ಲಪ್ಪ. ತಡಿ, ಅವಳು ಬರೋಷ್ಟಲ್ಲಿ ಅಡುಗೆ ಮನೆಯೆಲ್ಲನೂ ನೋಡೋಣ ಇನ್ನೊಂದ್ಸತಿ. ಮುಂದುವರೆಯುವುದು. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಬರ್ತೀವಿ.